Jagalur ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಶಾಸಕ ಬಿ ದೇವೇಂದ್ರಪ್ಪ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿ ಅಧಿಕಾರಿಗಳಿಗೆ, ವೈದ್ಯರಿಗೆ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿತು. ಪಟ್ಟಣದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯ ಅವ್ಯವಸ್ಥೆ ಕಂಡು ಅಸಮಾಧಾನ ವ್ಯಕ್ತಪಡಿಸಿದರು. ಅಲ್ಲದೆ ಆಸ್ಪತ್ರೆಯ ಹೊರಭಾಗದಲ್ಲಿರುವ ಜನರಿಕ್ ಔಷಧ ಅಂಗಡಿಗೆ ಭೇಟಿ ನೀಡಿ ಅಲ್ಲಿಯ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡರು. ಇನ್ನು ಔಷಧಿ ಕೇಂದ್ರದಲ್ಲಿ ಸರಿಯಾಗಿ ಕರ್ತವ್ಯ ನಿರ್ವಹಿಸಬೇಕು ಹಾಗೂ ಸರಿಯಾದ ಪ್ರಮಾಣ ಔಷಧಿಗಳನ್ನು ತಂದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ತರಾಟೆಗೆ ತೆಗೆದುಕೊಂಡರು. ಇನ್ನು ಆಸ್ಪತ್ರೆಯ ಒಳಗಿನ ಪ್ರಯೋಗಾಲಯ, ಆಸ್ಪತ್ರೆಯ ಸ್ವಚ್ಛತೆ ಹಾಗೂ ವಾರ್ಡ್ಗಳಿಗೆ ಭೇಟಿ ನೀಡಿ ಸ್ವಚ್ಛತೆ ಕಾಪಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ಗುಣಮಟ್ಟ ನೀಡಬೇಕು ಹಾಗೂ ಆಸ್ಪತ್ರೆಯಲ್ಲಿ ಗೊಬ್ಬರ ನಾರುತ್ತಿದ್ದು ಶೌಚಾಲಯ ಸೇರಿದಂತೆ ವಿವಿಧ ಕೊಠಡಿಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ರೋಗಿಗಳಿಗೆ ಗುಣಮಟ್ಟ ಆಹಾರ ಹಾಗೂ ಗುಣಮಟ್ಟ ಔಷಧ ಪೂರೈಕೆ ಮಾಡಬೇಕು, ಹಾಗೆ ಗುಣಮಟ್ಟ ಆಹಾರ ಪೂರೈಕೆ ಏಜೆನ್ಸಿಗೆ ನೀಡಬೇಕು ಎಂದು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ ಅವರಿಗೆ ಸೂಚಿಸಿದರು. ಇನ್ನು ಅಲ್ಲೇ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಕರೆ ಮಾಡಿ ಇಲ್ಲಿಯ ಲೋಪದೋಷಗಳನ್ನು ಸರಿಪಡಿಸಿ, ಇಲ್ಲವಾದರೆ ಮುಂಬರುವ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ಇಲ್ಲಿಯ ಆಡಳಿತಾಧಿಕಾರಿಗಳ ಹೊಣೆ ಹೊತ್ತು ಅಮಾನತು ಮಾಡಲು ಪತ್ರ ಬರೆಯುವೆ ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆ ಆಡಳಿತಾಧಿಕಾರಿ ಷಣ್ಮುಖಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎ ಎಲ್ ತಿಪ್ಪೇಸ್ವಾಮಿ, ಆಸ್ಪತ್ರೆಯ ಸಿಬ್ಬಂದಿಗಳಾದ ಪರಮೇಶ್ವರಪ್ಪ, ಸುರೇಶ್ ಬಾಬು, ಆರೋಗ್ಯ ರಕ್ಷಾ ಸಮಿತಿಯ ನಿರ್ದೇಶಕರಾಗಿ ಆಯ್ಕೆಯಾಗಿರುವ T Siddesh, K S Roopa, H B Barkat Ali, S Pradeep, Dadapeer, ಶಾಸಕರ ಆಪ್ತ ಸಹಾಯಕ ಮಧುಸೂದನ್, ಮೊಹಮ್ಮದ್ ಗೌಸ್ ಸೇರಿದಂತೆ ಮತ್ತಿತರರಿದ್ದರು.
ನಿಮ್ಮ ಬಗ್ಗೆ ಬಹಳ ಕಂಪ್ಲೇಂಟ್ ಬರ್ತಾರೆ, ಭಾಳ ಕೇಳ್ತಾರೆ, ಯಾಕೆ ಕೇಳ್ತಾರೆ ಮತ್ತೆ ನೀವು ಜನೌಷಧಿ ಅಂತ ಯಾಕೆ ಇಟ್ಕೊಂಡಿದ್ದೀರಿ? ಎಲ್ಲಿದ್ದಾರೆ? ನಾನೇ ನಾನಲ್ಲ ನಿಮ್ಮ ಮೇಲೆ ನಾನು ವೈಯಕ್ತಿಕವಾಗಿ ಮಾತಾಡ್ತಿಲ್ಲ ನಾನು. ಜನ ಹೇಳ್ತಾರೆ ಎಷ್ಟು ಏನು ಏನ್ ಟೈಮ್ ಇದೆ, ಏನ್ ಟೈಮ್ ಇದೆ ಹೇಳ ಅದನ್ನ. ಏನ್ ಟೈಮ್ ಇದೆ ನನಗೆ ಕನ್ಸ್ಬಿಡ್ತತ ಇಲ್ಲ ಅಂತಂದು ಹೇಳಿದ್ರೆ ಇವ್ರು ಯಾಕೆ ಮಾಡ್ತಾರೆ? ಬೇರೆ ಕೊಡ್ರಿ ಅವಕಾಶನ. ಅಲ್ಲಿಂದ ಓಡಾಡ್ತೀರ? ಎಷ್ಟೊತ್ತಿ ಹೇಳಿದ್ರೆ ನಿಮ್ಮ ಇವ್ರ ಪ್ರಕಾರ ನಾವೆಲ್ಲ ಏನಿದೆ ಟೈಮಿಂಗ್ಸ್ ಅನ್ಸುತ್ತೆ ಪನ್ಸುತ್ತೆ ಇದಾರೆ. ಇದು ಮೊದಲಿಂದ ಪರ್ಸೆಂಟ್ ಆಗ್ತೀನಿ ನಾನು, ರೆಕಾರ್ಡ್ ಮಾತಾಡ್ಬೇಕು ನೀನು. ಯಾವನ ದನ ಕಾಯಿನ ಕೇಳಿ ಹೇಳ್ತಾರ ಅದನ್ನ.
ಇದನ್ನ ಹೇಳಪ್ಪ, ಇದು ಯಾರು ಹ್ಯಾಂಡ್ ಓವರ್ ಬರ್ತದೆ? ಹೌದಾ? ಇಲ್ಲ ಆದ್ರೆ ನೀವು ಕೇಳ್ಬಾರ್ದಾ?
ಹೇಳ್ಬೇಕು ನಾನು ಹೇಳಿ.
ಈಗ ನಾವ್ ಏನ್ ಹೇಳ್ತಾ ಇದೀವಿ ಈಗ? ನಮ್ಗಿಲ್ಲಿ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ನಿಮ್ಮನ್ನೇ ನಾವು ಕೇಳೋದು. ಹಾ, ಯಾ- ಯಾವಾಗ ನಾನೇ ಬಂದಿದ್ದೆ, ಮೂರ್ನಾಲ್ಕು ಸರಿ ಬಾಗ್ಲಾಕಿದ್ದೆ, ಗೊತ್ತಿದ್ಯಾ?
ಸಾವಿರ ಬದಲಾಗಲೇ ಇಲ್ಲ ಅದು ಒಂದು.
ಸೀಲ್ ಮಾಡಿಸ್ಬಿಡ್ತೇನೆ ನಾನು.
ಬಿಡುಗಡೆ ಕೆಲಸದ ಸಮಯ.
ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ ಶಾಸಕ ಬಿ ದೇವೇಂದ್ರಪ್ಪ ಅವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಮೊದಲ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಬಳಿಕ ಮಾತನಾಡಿದ ಅವರು, ಆರೋಗ್ಯ ರಕ್ಷಾ ಸಮಿತಿ ಮೊದಲ ಸಭೆ ಸದಸ್ಯರು ಗೈರಾಗಿದ್ದು ಸಭೆ ಮುಂದೂಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಸದಸ್ಯರನ್ನು ಒಗ್ಗೂಡಿಸಿ ಸಭೆಯನ್ನು ನಡೆಸಬೇಕು. ಇನ್ನು ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಗುಣಮಟ್ಟ ಆಹಾರ ನೀಡಿ ಸೂಕ್ತ ಚಿಕಿತ್ಸೆ ನೀಡಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ನೂತನವಾಗಿ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿರುವ ಸದಸ್ಯರಿಗೆ ಸನ್ಮಾನಿಸಿ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ರಕ್ಷಾ ಸಮಿತಿಯ ಸದಸ್ಯರಾದ ರೂಪಾಶ್ರೀ, ದಾದಾಪೀರ್, ಪ್ರದೀಪ್, ಎ ರಮೇಶ್, ಸು- ಸುರೇಶ್, ಬರ್ಕತ್ ಅಲಿ ಸೇರಿದಂತೆ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಮತ್ತಿತರರಿದ್ದರು.